ಕೂಟಾಚಲ ಅಂದ್ರೆ ಅರ್ಥ ಇಷ್ಟೇ, ಒಂದೇ ಒಂದು ದೇವಸ್ಥಾನದ ಒಳಗಡೆ ಮೂರು ದೇವರುಗಳಿಗೆ ಪೂಜೆ ಮಾಡುವುದು. ಇದು ಏಕಕೂಟ, ದ್ವಿಕೂಟ ಮತ್ತೆ ತ್ರಿಕೂಟ, ಮೂರು ದೇವರುಗಳಿದೆ. ಒಂದು ನಂಬಿನಾರಾಯಣ ಅನ್ನೋದು ಪ್ರಮುಖವಾದಂತ ದೇವರಲ್ಲಿ ಇರುವಂತದ್ದು. ಎಡಭಾಗದಲ್ಲಿ ನೋಡಿದ್ರೆ ನಮ್ಗೆ ಗಣೇಶ ಕಾಣ್ತಾನೆ, ಬಲಭಾಗದಲ್ಲಿ ನೋಡಿದ್ರೆ ನಮ್ಗೆ ಚಾಮುಂಡೇಶ್ವರಿ ಕಾಣ್ತಾರೆ. ಮಾತೆ ಅರ್ಥ ಆಗ್ತಾ ಇದೆಯಾ? ಸೊ ಇದರ ವಿಶೇಷತೆ ಏನಪ್ಪಾ ಅಂದ್ರೆ, ನೇರವಾಗಿ ನಿಂತ್ಕೊಂಡು ನೋಡಿದ್ರೆ, ಒಂದು ಫುಟ್ ನೇರವಾಗಿ ಡೈರೆಕ್ಟ್ ಆಗಿ ನೋಡಿದ್ರೆ ನಮ್ಗೆ ದೇವರ ಮೇನ್ ವಿಗ್ರಹ ಕಾಣುತ್ತೆ ನೇರವಾಗಿ ನೋಡಿದ್ರೆ. ಅದೇ ಒಂದು ಫುಟ್ ಲೆಫ್ಟ್ ಹೋದ್ರೆ ಸಾಕು, ಈ ಕಡೆ ಗಣೇಶನ ವಿಗ್ರಹ ಕಾಣುತ್ತೆ. ಗಣೇಶ ನಮ್ಗೆ ಇಲ್ಲಿ ಸಿಗುತ್ತಾನೆ. ಗಣೇಶ ಒಂದು ಫುಟ್ ರೈಟ್ ಬಂದ್ರೆ ಸಾಕು ನಮ್ಗೆ ಇಲ್ಲಿ, ಮತ್ತೆ ಸ್ವಲ್ಪ ಹಿಂದೆ ಹೋದ್ರೆ ಸಾಕು, ಅಟ್ ಎ ಟೈಮ್ ಮೂರೂ ದೇವರನ್ನ ದರ್ಶನ ಮಾಡ್ಬೋದು.
ಲಕ್ಷ್ಮೀ ನರಸಿಂಹ.
ಈ ಒಂದು ಟೆಕ್ನಾಲಜಿನ ಬಳಸಿದ್ದಾರೆ. ಮತ್ತೆ ಸರ್ ಹೇಳಿದ್ರು ಆಲ್ರೆಡಿ, ಇದಕ್ಕೆ ನವರಂಗ ಅಂತ ಕರಿತೀವಿ ನಾವು. ನವರಂಗ ಅಂದ್ರೆ ಅರ್ಥ, ನವ ಅಂದ್ರೆ ಕಂಬಗಳಿಂದ ಹೊಂದಿರುವಂತದ್ದು ಒಂದು ಒಂದು ನಡೆದು ಹೊಂದಿರುವಂತದ್ದು. ಮತ್ತೆ ಭುವನೇಶ್ವರಿ ಎಷ್ಟಿದೆ ಸರ್?
ಹತ್ತು ಹತ್ತು 10 ಭುವನೇಶ್ವರಿಗಳು, 48 ಕಂಬಗಳು,
10 10 10 ಇದೆ. 10 ಭುವನೇಶ್ವರಿಗಳಿದೆ. 48 ಕಂಬಗಳಿದೆ. ಸೊ ಒಂದೊಂದು ಕಂಬದಲ್ಲೂ ನಾವು ನೋಡೋದಾದ್ರೆ ಈ ಒಂದು ಭುವನೇಶ್ವರಿ ಅಂತ ಹೇಳಿದ್ರಲ್ಲ, ಇದು ಸೈಕಲ್ ವೀಲ್ ನ ಆಕೃತಿಯಲ್ಲಿ ಇರುವಂತದ್ದು.
ಸೈಕಲ್
ಮತ್ತೆ ಇದನ್ನ ಮಧ್ಯದಲ್ಲಿ ಅಲ್ಲಿ ಬ್ರೇಕ್ ಆಗಿರೋದು ಕಾಣುತ್ತೆ ನೋಡ್ರಿ, ಕಟ್ ಆಗಿರೋದು.
ಇದು ಕಟ್ಟಾಗಿಲ್ಲ.
ಅಲ್ಲ ಸರ್, ಅದನ್ನ ಹೇಳ್ತಾ ಇದ್ದೀನಿ. ಒಂದು ಲೈನ್ ಕಾಣ್ತಾ ಇದೆ ನೋಡ್ರಿ, ಅದು ಬಿಚ್ಚು ಹಾಕ್ಬೋದು. ಈಗ ನಾವ್ ಹೆಂಗ್ ಜಾಯಿಂಟ್ ಮಾಡ್ತೀವಲ್ಲ ಆ ರೀತಿ ಮಾಡಿರುವಂತದ್ದು. ಅಲ್ಲಿ ನೋಡ್ರಿ ಒಂದು ಲೈನ್ ಇದೆ ನೋಡ್ರಿ ಮಧ್ಯದಲ್ಲಿ ಕರೆಕ್ಟ್ ಆಗಿ. ಅಂದ್ರೆ ಇದು ಒಂದು ಭಾಗ, ಅದು ಒಂದು ಭಾಗ. ಇಲ್ಲಿ ನೋಡ್ರಿ ಲೈನ್ ಇದೆಯಲ್ಲ ಮಧ್ಯದಲ್ಲಿ, ಒಂದು ಈ ಕಡೆ ಈ ಕಡೆ ಅರ್ಧದಲ್ಲಿ ಒಂದು ಲೈನ್ ಇದೆ ನೋಡ್ರಿ, ಕಟ್ ಆಗಿರೋದು. ಈ ಕಡೆ ಒಂಥರ ಕಾಣ್ತಾ ಇದೆಯಲ್ಲ, ಅಂದ್ರೆ ಅದು ಬಿಚ್ಚಬಹುದು, ಎರಡು ಭಾಗಗಳನ್ನಾಗಿ ಮಾಡಬಹುದು ಅದನ್ನ ನಾವು. ಇದೆ ಆ ಭುವನೇಶ್ವರಿ ಇದು ಸರಿ.
ತೊಡೆ ಅದು ತೊಡೆ ಆಗಿದ್ಮೇಲೆ ಗಾಳಿ ಮೂರ್ತಿ ತೋರಣಕ್ಕೆ ಅದು ತೋರಣ ಬಾಳೆ ಕಂಬ
ए हटो मार जरा।
ಹೌದು, ಮೃದಂಗವನ್ನ ಇದ್ ಮಾಡ್ತಾರಂತ ಶಿಲಾ ಇದರಲ್ಲಿ ಅದು.
ಶಿಲಾಬಾಲಕಿ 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 ಬಾರಿಸ್ತಾ ಇರೋದು. ಇದು ನಕ್ಷತ್ರ.
ಸೊ ನೋಡ್ರಿ 10 ಭುವನೇಶ್ವರಿಗಳಿದೆ. ಆಮೇಲೆ ಇನ್ನೊಂದು ಈ ಕಂಬಗಳು ನೋಡ್ರಿ, ಇದ್ರಲ್ಲಿ
ए थोड़ा साइड हटो रे,
ಸ್ವಲ್ಪ ಕೇಳಿಸ್ಕೊಡ್ರಿ ಅಷ್ಟೇ. ಫಸ್ಟ್ ಕೇಳಿಸ್ಕೊಡ್ರಿ, ಆಮೇಲೆ ನೋಡ್ರಿ ಪ್ರಜ್ವಲ್, ಫಸ್ಟ್ ಕೇಳಿಸ್ಕೊಡ್ರಿ. ಈ ಕಂಬಗಳಿದೆಯಲ್ಲ, ಆಗಿನ ಕಾಲದಲ್ಲಿ ಈಗಿನ ತರ ಇದೇನ ಲೀತಿಂಗ್ ಮಿಷಿನ್ಗಳು ಇರಲಿಲ್ಲ. ಈಗ ಮಿಷಿನ್ಗಳಿದೆ, ಜಸ್ಟ್ ಒಂದ್ ಕಡೆ ಇಟ್ಕೊಂಡ್ರೆ ಏನಾಗುತ್ತೆ, ಶೇಪ್ ಆಗ್ಬೋದು. ಆಗ ಏನ್ ಮಾಡ್ತಿದ್ರಂತಪ್ಪ ಅಂದ್ರೆ ಹಗ್ಗಗಳ ಮೂಲಕ ಇವುಗಳನ್ನ ಏನ್ ಮಾಡಿದ್ರಂತೆ, ರಚನೆಗಳನ್ನ ಮಾಡಿದ್ರು, ಹಗ್ಗಗಳನ್ನ ಇಟ್ಕೊಂಡು ಸಭೆ ಇದ್ ಮಾಡೋದ್ರ ಮೂಲಕ. ಸೊ ನೋಡ್ರಿ, ಒಂದು ಕೂಡ ಪ್ರತಿಯೊಂದು ಡಿಸೈನು ಕೂಡ ಯಾವುದೇ ರೀತಿ ಲೋಪದೋಷಗಳಿಲ್ಲ. ಮತ್ತೆ ಅದರಲ್ಲಿ ಸಣ್ಣ ಸಣ್ಣದಾದಂತ ಒಂದು ಚಿತ್ರಗಳನ್ನ ಯಾವ ರೀತಿ ಕೆತ್ತನೆಗಳನ್ನ ಮಾಡಿದಾರೆ ನೋಡ್ರಿ. ಇದರಲ್ಲಿ ಕೆತ್ತನೆಗಳು ಪ್ರತಿಯೊಂದು ಕೂಡ ನೋಡ್ರಿ, ಒಂದು ಡಿಸೈನ್ ಆಗ್ಲಿ ಪ್ರತಿಯೊಂದು. ಆಮೇಲೆ ವಿಗ್ರಹ ಮೂರ್ತಿ ಏನಿರುತ್ತೆ ಅದೇ ಮೂರ್ತಿಯನ್ನ, ಮೂಲ ಮೂರ್ತಿಯನ್ನ ಇಲ್ಲಿ ಎದುರು ಭಾಗದಲ್ಲಿ ಕಾಣ್ತೀವಿ ನಾವು, ದೇವರದ ಎದುರುಗಡೆ.
पीछे हट बे।
ಅರ್ಥ ಆಗ್ತಾ ಇದೆಯಾ? ಇದು ಇದರ ಒಂದು ವಿಶೇಷತೆ. ಇಲ್ಲಿ ನೋಡ್ರಿ ತೋರಣಗಳನ್ನ ಕಾಣ್ತೀವಿ ನಮ್ಮ ಮೇಲ್ಗಡೆ. ನೆಕ್ಸ್ಟ್ ಇಲ್ಲಿ ಬಾಳೆ ಕಂಬಗಳನ್ನ ಕಾಣ್ತೀವಿ ಅಕ್ಕಪಕ್ಕದಲ್ಲಿ.
ಬಾಳೆ ಕಂಬ ತೇರ್ಗಾಕ ಗಣಪತಿ.
ತೇರುಗಾಣಿಕ ಗಣಪತಿ ರಥದ ಒಂದು ಇದೆ ನೋಡಿ ಇದು.
ಬಾಲಗಣಪತಿ. ಬಾಲಗಣಪತಿ.
ಬಾಲಗಣಪತಿ ಇದು.
ಮಕ್ಕಳ ಕುತ್ಕೊಂಡು.
ಮಕ್ಕಳ ಕೂತ್ಕೊಳ್ತಾರಲ್ಲ. ಆಮೇಲೆ ಇನ್ನೊಂದು ನೋಡಿ, ಇಲಿಯನ್ನು ಕೂಡ ಬಿಟ್ಟಿಲ್ಲ. ಅಂದ್ರೆ ಅದ್ರ ವಾಹನ ಇಲಿಯು ಕೂಡ ಅಲ್ಲಿ ಕೆತ್ತನೆಯನ್ನು ಮಾಡಿದ್ದಾರೆ. ಎಷ್ಟು ಮಟ್ಟಿಗೆ ಒಂದು ಸೂಕ್ಷ್ಮ ಕೆತ್ತನೆಯನ್ನ ಇದೆ ನೋಡ್ರಿ ಇಲ್ಲಿ ಕೆಳಗೆ ಇಲಿ. ಸೊ ಅದು ಅಂದ್ರೆ.